ಒಂದು ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನು ಹೇಳ್ತೀರಿ?
ಈಗ ಕೇಳೋದ್ರಲ್ಲಿ ತಪ್ಪೇನೇ ಇಲ್ಲ, ಆದರೆ ತೀರ್ಮಾನ ಯಾರು ಮಾಡಬೇಕು? ಹೈಕಮಾಂಡ್.
DCM ಆಗುವಂತ ಚಾನ್ಸ್ ಇದೆ.
ನನಗೆ ಗೊತ್ತಿಲ್ಲಪ್ಪ, ಆದರೆ ಕೇಳೋದು ತಪ್ಪೇನಲ್ಲ.
ಕೇಳೋ ತಪ್ಪಲ್ಲ.
ತಪ್ಪೇನಲ್ಲ, ತೀರ್ಮಾನ ಕೊಡೋದು ಬಿಡೋದು ಹೈಕಮಾಂಡ್.
ನೀವು ಕೂಡ ಹಿರಿಯ.
ಇಲ್ಲಪ್ಪ, ನಾನಿಲ್ಲ.
ಸರ್, ಈಗ KSRTC ಒಂದು ಎಡವಟ್ಟು
ಒಂದು ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನು ಹೇಳ್ತೀರಿ?
ಈಗ ಕೇಳೋದ್ರಲ್ಲಿ ತಪ್ಪೇನೇ ಇಲ್ಲ, ಆದರೆ ತೀರ್ಮಾನ ಯಾರು ಮಾಡಬೇಕು? ಹೈಕಮಾಂಡ್.
DCM ಆಗುವಂತ ಚಾನ್ಸ್ ಇದೆ.
ನನಗೆ ಗೊತ್ತಿಲ್ಲಪ್ಪ, ಆದರೆ ಕೇಳೋದು ತಪ್ಪೇನಲ್ಲ.
ಕೇಳೋ ತಪ್ಪಲ್ಲ.
ತಪ್ಪೇನಲ್ಲ, ತೀರ್ಮಾನ ಕೊಡೋದು ಬಿಡೋದು ಹೈಕಮಾಂಡ್.
ನೀವು ಕೂಡ ಹಿರಿಯ.
ಇಲ್ಲಪ್ಪ, ನಾನಿಲ್ಲ.
ಸರ್, ಈಗ KSRTC ಒಂದು ಎಡವಟ್ಟು
ಒಂದು ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವೇನು ಹೇಳ್ತೀರಿ?
ಈಗ ಕೇಳೋದ್ರಲ್ಲಿ ತಪ್ಪೇನೇ ಇಲ್ಲ, ಆದರೆ ತೀರ್ಮಾನ ಯಾರು ಮಾಡಬೇಕು? ಹೈಕಮಾಂಡ್.
DCM ಆಗುವಂತ ಚಾನ್ಸ್ ಇದೆ.
ನನಗೆ ಗೊತ್ತಿಲ್ಲಪ್ಪ, ಆದರೆ ಕೇಳೋದು ತಪ್ಪೇನಲ್ಲ.
ಕೇಳೋ ತಪ್ಪಲ್ಲ.
ತಪ್ಪೇನಲ್ಲ, ತೀರ್ಮಾನ ಕೊಡೋದು ಬಿಡೋದು ಹೈಕಮಾಂಡ್.
ನೀವು ಕೂಡ ಹಿರಿಯ.
ಇಲ್ಲಪ್ಪ, ನಾನಿಲ್ಲ.
ಸರ್, ಈಗ KSRTC ಒಂದು ಎಡವಟ್ಟು.